ನೋಡಿ, ಶಿಕ್ಷಣ ಸಚಿವನ ಮಕ್ಕಳೇ ಆಗಲಿ, ಶಿಕ್ಷಣ ಇಲಾಖೆ ಅಧಿಕಾರಿಗಳ ಮಕ್ಕಳೇ ಆಗಲಿ, ಯಾರು ಸ್ಟೇಟ್ ಸಿಲೆಬಸ್ಸಲ್ಲಿ ಓದ್ತಾ ಇಲ್ಲ. ಅವರೆಲ್ಲ ಓದ್ತಾ ಇರೋದು CBSE syllabus, ICSE syllabus ಅಥವಾ ಇಂಟರ್ನ್ಯಾಷನಲ್ ಸಿಲೆಬಸ್ಸು ಅಥವಾ ಬಿಷಪ್ ಕಾಟನ್ ಅಂತ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ನಮ್ಮ ಮಕ್ಕಳು ಮಾತ್ರ ಈ ಅಳಸೋಗಿರೋ ಒಗ್ಗರಣೆ ಥರ ಇದೆಯಲ್ಲ ಸ್ಟೇಟ್ ಸಿಲೆಬಸ್ನ ಓದೋಕ್ಕೆ ಕೊಟ್ಟಿದ್ದಾರೆ. ನಮ್ಮ ಮಕ್ಕಳು ಅಂದರೆ ಗ್ರಾಮೀಣ ಭಾಗದ ಮಕ್ಕಳು ಇದೇ ರೀತಿ ಸ್ಟೇಟ್ ಸಿಲೆಬಸ್ ಏನಾರು ಓದ್ತಾ ಕೂತ್ಕೊಂಡ್ರೆ ಮುಂದೊಂದು ದಿನ ನಮ್ಮ ಮಕ್ಕಳು ಗ್ರಾಮ ಪಂಚಾಯತಿ ನರೇಗಾದಲ್ಲಿ ಕೆಲಸ ಮಾಡಬೇಕಾಗತ್ತೆ. ಗ್ರಾಮ ಪಂಚಾಯತಿ ನರೇಗಾ ಅಂದ್ರೆ ವರ್ಷಕ್ಕೆ 100 ದಿನ ಕೆಲಸ, ಪ್ರತಿದಿನ ಕೂಲಿ 349 ರೂಪಾಯಿ ಇದೆಯಲ್ಲ, ಆ ಕೆಲಸ ಮಾಡಬೇಕಾಗತ್ತೆ. ಇದಕ್ಕೆ ಒಂದು ಸ್ಪಷ್ಟವಾದ ಉದಾಹರಣೆ ಕೊಡ್ತೀನಿ ನೋಡಿ. ನಮ್ಮ ಸ್ಟೇಟ್ ಸಿಲೆಬಸ್ಸು ಎಷ್ಟು ಗಬ್ಬೆದ್ನಾರ್ತಾ ಇದೆ ಅನ್ನೋಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಸುಮಾರು 2-3 ವರ್ಷದಿಂದ ಫಸ್ಟ್ ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಪೊಯಮ್ ಇದೆ. ಅದನ್ನು ಓದ್ಬಿಟ್ಟು ಒಂದು ಹುಡುಗನಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದೆ. ಆ ಪೊಯಮ್ ಯಾವ ರೀತಿ ಇದೆ ಇದಂದ್ರೆ, ಈಗ ಓದ್ತೀನಿ ನೋಡಿ, ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ, ನೀವು ನೋಡಿ, ಅದನ್ನ ಓದ್ತೀನಿ. We are the sheep, baa baa baa. ಹಂಗಂದ್ರೆ ನಾವು ಕುರಿಗಳು, ಬ್ಯಾ ಬ್ಯಾ ಬ್ಯಾ. We are the crows, caw caw caw. ನಾವು ಕಾಗೆಗಳು, ಕಾ ಕಾ ಕಾ. We are the dogs, bow bow bow. ನಾವೆಲ್ಲ ನಾಯಿಗಳು, bow bow bow. We are the cats, meow meow meow. ನಾವೆಲ್ಲ ಬೆಕ್ಕುಗಳು, ಮಿಯೋ ಮಿಯೋ ಮಿಯೋ. ಪೊಯಮ್ ಈ ರೀತಿ ಬರ್ದಿದ್ದಾನೆ ಯಾವನೋ ಅಯೋಗ್ಯ, ಈ ರೀತಿ ಪೊಯಮ್ ಬರ್ದಿದ್ದಾನೆ. ಇದನ್ನ ನಮ್ಮ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಸ್ಟೇಟ್ ಸಿಲೆಬಸ್ ಅಲ್ಲಿ ಓದ್ತಾರೋ ಪ್ರೈವೇಟ್ ಸ್ಕೂಲ್ ಮಕ್ಕಳು ಓದ್ತಾ ಇದ್ದಾರೆ. ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋದು ಅಥವಾ ಸ್ಟೇಟ್ ಸಿಲೆಬಸ್ ಓದ್ತಾ ಇರೋರು ಕುರಿಗಳು, ಕಾಗೆಗಳು, ನಾಯಿಗಳು, ಕ್ಯಾಟ್ಗಳು ಅಂದ್ರೆ ಬೆಕ್ಕುಗಳು ಅಂತ ಅರ್ಥ. ಈ ಪೊಯಮ್ ಪ್ರಕಾರ ಹೋದ್ರೆ ನಾವೆಲ್ಲ ನಾಯಿ, ಬೆಕ್ಕು, ಕುರಿ, ಕೋಳಿಗೆ ಹೋಲಿಸ್ತಿದ್ದಾರೆ ಇವರು. ನಾವು ಅಂತಾನೆ ಅದ್ರಲ್ಲಿ ಮೆನ್ಷನ್ ಮಾಡಿರೋದು. ಈ ಪೊಯಮ್ನ mandya ಜಿಲ್ಲೆಯಲ್ಲಿ ಅಪಾರ ಜಿಲ್ಲಾಧಿಕಾರಿಗಳು ADC Nagaraj sir ಅಂತ ಇದ್ರು ಒಬ್ರು, ಅವ್ರಿಗೆ ತೋರಿಸಿದ್ದೆ, ಅವ್ರು ನೋಡ್ಬಿಟ್ಟು ನಗ್ತಾ ಇದ್ರು. ಈ ರೀತಿ ಕೆಟ್ಟದಾಗಿದೆ ನಮ್ಮ ಸ್ಟೇಟ್ ಸಿಲೆಬಸ್. ಅದಕ್ಕೋಸ್ಕರನೇ ಇದರ ವಿರುದ್ಧ ಹೋರಾಡಕ್ಕೆ ನಾವು ನಿಂತಿರೋದು. ಮತ್ತೆ ನಿಮಗೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಈ ಸ್ಟೇಟ್ ಗೌರ್ಮೆಂಟ್ ಎಲ್ಲ ಹೊಸ ಗೌರ್ಮೆಂಟ್ ಬಂದರೆ ಎಲ್ಲ ಸಿಲೆಬಸ್ ಚೇಂಜ್ ಮಾಡ್ತೀನಿ ಅಂತ ಹೋಗುತ್ತೆ. ಈ BJP ಸರ್ಕಾರ ಬಂದರೆ ಏನು ಮಾಡುತ್ತೆ ಗೊತ್ತಾ? ಶಿಕ್ಷಣದ ಸಿಲೆಬಸ್ ಎಲ್ಲ ಚೇಂಜ್ ಮಾಡ್ತೀನಿ, ಅಪ್ಡೇಟ್ ಮಾಡ್ತೀನಿ ಅಂದ್ಬಿಟ್ಟು ಏನು ಮಾಡ್ತಾರೆ ಗೊತ್ತಾ? ಫಸ್ಟ್ ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ ತೆಗೆದು ನೋಡಿ, ಅಲ್ಲಿ ನೆಹರು ಫೋಟೋ ಇರುತ್ತೆ. ನೆಹರು ಜನ್ಮ ದಿನಾಚರಣೆ ಅಂತ ಒಂದು ಹೆಡ್ಡಿಂಗ್ ಇರುತ್ತೆ, ಪಾಠದ ಹೆಸರು, ಮತ್ತೆ ನೆಹರು ಫೋಟೋ ಇರುತ್ತೆ. ಈ BJP ಸರ್ಕಾರ ಏನು ಮಾಡುತ್ತೆ? ನೆಹರು ಫೋಟೋ ತೆಗೆದಾಕುತ್ತೆ. ಆ ಹೆಡ್ಡಿಂಗ್ ಇದೆಯಲ್ಲ ನೆಹರು ಜನ್ಮ ದಿನಾಚರಣೆ, ಅದನ್ನು ತೆಗೆದಾಕ್ಬಿಟ್ಟು ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ಅಂತ ಟೈಟಲ್ ಹಾಕುತ್ತೆ. ನೆಹರು ಫೋಟೋ ಜಾಗದಲ್ಲಿ ಸ್ವಾಮಿ ವಿವೇಕಾನಂದ ಫೋಟೋ ಆಗುತ್ತೆ. ಇದೇ ಇವ್ರು ಮಾಡ್ತಾರೆ ಸಿಲೆಬಸ್ ಚೇಂಜು. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಏನ್ ಮಾಡುತ್ತೆ? ಸ್ವಾಮಿ ವಿವೇಕಾನಂದ ಫೋಟೋ ತೆಗೆದಾಕುತ್ತೆ, ಅಲ್ಲಿ ನೆಹರು ಫೋಟೋ ಆಗುತ್ತೆ, ಅಲ್ಲಿ ನೆಹರು ಜನ್ಮ ದಿನಾಚರಣೆ ಅಂತ ಆಗುತ್ತೆ. ಇವರು ಸಿಲೆಬಸ್ ಚೇಂಜ್ ಮಾಡ್ತಾ ಇರೋದು ಇದೇ ರೀತಿ. ಈ ಸರ್ಕಾರಗಳು, ನಮ್ಮ ರಾಜ್ಯ ಸರ್ಕಾರಗಳು ಸಿಲೆಬಸ್ ಚೇಂಜ್ ಮಾಡ್ತಾ ಇರೋದು ಇದೇ ರೀತಿ. ನಮ್ಮ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಒಂಥರ ಹೆಬ್ಬೆಟ್ ಥರ, ಅಲ್ಲೊತ್ತು ಅಂದ್ರೆ ಅಲ್ಲೊತ್ತಾರೆ, ಇಲ್ಲೊತ್ತು ಅಂದ್ರೆ ಇಲ್ಲೊತ್ತಾರೆ, ಒಂಥರ ದಲ್ಲಾಳಿ ಕೆಲಸ ಮಾಡ್ತಾ ಕೂತ್ಕೊಂಡಿದ್ದಾರೆ. ನೋಡಿ, ಮುಂದೊಂದು ದಿನ ನಮ್ಮ ಗ್ರಾಮೀಣ ಭಾಗದ ಮಕ್ಕಳು ನರೇಗಾದಲ್ಲಿ ಕೂಲಿ ಕೆಲಸ ಮಾಡೋದನ್ನ ತಪ್ಪಿಸ್ಬೇಕು ಅಂದ್ರೆ ನಾವು ಹೋರಾಟ ಮಾಡಬೇಕಾಗತ್ತೆ. ಆ ಹೋರಾಟ ಯಾವ ರೀತಿ ಮಾಡಬೇಕು ಅಂದ್ರೆ, ಈಗ ಕರ್ನಾಟಕ ರಾಜ್ಯ ಸರ್ಕಾರ ಸುಮಾರು 800 ಹೊಸದಾಗಿ KPSC ಸ್ಕೂಲ್ನ ಶುರು ಮಾಡ್ತಾ ಇದೆ. KPSC school ಅಂದರೆ LKGಯಿಂದ PUCವರೆಗೂ ಒಂದೇ ಕಡೆ ಶಿಕ್ಷಣ ಕೊಡ್ತಾ ಇದೆ. ಆ ಶಿಕ್ಷಣ CBSE ಶಿಕ್ಷಣ ಆಗಿರಬೇಕು. ಅದಕ್ಕೆ ನಾವು ಹೋರಾಟ ಮಾಡಬೇಕು. ಎಲ್ಲಿವರೆಗೂ KPSC ಸ್ಕೂಲಲ್ಲಿ LKGಯಿಂದ PUCವರೆಗೂ CBSE ಗುಣಮಟ್ಟದ ಶಿಕ್ಷಣ ಕೊಡಲ್ವೋ ಅಲ್ಲಿವರೆಗೂ ನಾವು ಹೋರಾಟ ಮಾಡಬೇಕು. ಮೊದಲನೇ ಹೋರಾಟ ಇದಾಗಿರಬೇಕು. ಅದೇನು CBSE syllabus ಅದೇನು ಬ್ರಹ್ಮವಿದ್ಯೆ ಅಲ್ಲ, ಆದರೆ ಅದನ್ನು ಮಕ್ಕಳು ಬುದ್ಧಿ ಸಾಮರ್ಥ್ಯಕ್ಕೆ ತಕ್ಕಂತೆ ಅದನ್ನು ಸಿಲೆಬಸ್ನ ಡಿಸೈನ್ ಮಾಡಿರ್ತಾರೆ. ಅದಕ್ಕೆ ಅಂತ NCERT research council ಇರುತ್ತೆ ಎಲ್ಲಿ? ಕೇಂದ್ರ ಸರ್ಕಾರದಲ್ಲಿ. ಆ ರಿಸರ್ಚ್ ಕೌನ್ಸಿಲ್ಲು ನೀಟಾಗಿ ಡಿಸೈನ್ ಮಾಡಿರ್ತಾರೆ, ಕ್ವಾಲಿಟಿ ಎಜುಕೇಷನ್ ಇರುತ್ತೆ. ಅದಕ್ಕೋಸ್ಕರ ನಾವು ಎಲ್ಲ KPSC ಸ್ಕೂಲಲ್ಲೂ CBSE ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತ ಹೋರಾಟ ಮಾಡಬೇಕು. ನೋಡಿ, ಅದರಲ್ಲಿ ಟೋಟಲಾಗಿ 6 ಸಬ್ಜೆಕ್ಟ್ ಇರುತ್ತೆ: Kannada, English, Hindi, maths, science, social science. ಆಯಿತಾ? Kannada, English, Hindi, maths, science, social science. First 3 subject ಇದೆಯಲ್ಲ, ಕನ್ನಡ, ಇಂಗ್ಲೀಷ್, ಹಿಂದಿ, 3 ಸಬ್ಜೆಕ್ಟಲ್ಲಿ ಫಸ್ಟ್ ಸಬ್ಜೆಕ್ಟ್ ಕನ್ನಡನ ಕನ್ನಡದಲ್ಲೇ ಪಾಠ ಮಾಡಬೇಕು, ಇಂಗ್ಲೀಷ್ನ ಇಂಗ್ಲೀಷಲ್ಲೇ ಪಾಠ ಮಾಡಬೇಕು, ಮೂರನೇದು ಹಿಂದಿ, ಹಿಂದಿನ ಹಿಂದಿಲೇ ಪಾಠ ಮಾಡಬೇಕಾಗತ್ತೆ. ಅದಕ್ಕೆ ಬೇರೆ ದಾರಿ ಇಲ್ಲ. ಉಳಿದಿರೋದು 3 ಸಬ್ಜೆಕ್ಟು, ಮ್ಯಾಥ್ಸು, ಸೈನ್ಸು, ಸೋಷಿಯಲ್. ಆಯಿತಾ? ಮ್ಯಾಥ್ಸು ಸೈನ್ಸ್ನ ಕಡ್ಡಾಯವಾಗಿ ಇಂಗ್ಲೀಷಲ್ಲೇ ಮಾಡಬೇಕು. ಆಯಿತಾ? ಯಾವುದೇ ಕಾರಣಕ್ಕೂ ಬೇರೆ ಭಾಷೆಯಲ್ಲಿ ಮಾಡಬಾರ್ದು. ಯಾಕೆಂದರೆ ಮಕ್ಕಳು ಭವಿಷ್ಯ ಇರೋದೇ ಇಂಗ್ಲೀಷಲ್ಲಿ. ಅದ್ರಲ್ಲಿ ಪರ್ಟಿಕ್ಯುಲರ್ಲಿ ಮ್ಯಾಥ್ಸು ಮತ್ತು ಸೈನ್ಸ್ ಸಬ್ಜೆಕ್ಟ್ನ ಇಂಗ್ಲೀಷಲ್ಲಿ ಓದಿದ್ರೆ ಅದರಲ್ಲಿ ಮಕ್ಕಳು ಭವಿಷ್ಯ ಇರುತ್ತೆ. ಉಳಿದಿರೋದು ಲಾಸ್ಟು ಸೋಷಿಯಲ್ಲು. ಆಯಿತಾ? ಸಮಾಜ ವಿಜ್ಞಾನ ಅಂತ ಬರುತ್ತೆ. ಅದನ್ನು ಮಕ್ಕಳು ಆಯ್ಕೆಗೆ ಬಿಟ್ಬಿಡ್ಬೇಕು. ಅವ್ರು ಕನ್ನಡ ಮೀಡಿಯಮಲ್ಲಾರು ಎಕ್ಸಾಮ್ ಬರೀಲಿ, ಇಂಗ್ಲೀಷ್ ಮೀಡಿಯಮಲ್ಲಾರು ಓದ್ಕೊಂಡು ಎಕ್ಸಾಮ್ ಬರೀಲಿ, ಅದನ್ನು ಮಕ್ಳಿಗೆ ಆಯ್ಕೆಯಲ್ಲಿ ಬಿಟ್ಬಿಡ್ಬೇಕು. ನನ್ನ ಪ್ರಕಾರ ಹೇಳೋದಾದ್ರೆ ಮಾತೃಭಾಷೆಯಲ್ಲಿ ಕೊಟ್ಟರೆ ತುಂಬ ಒಳ್ಳೆಯದು, ಇಲ್ಲ ಮಕ್ಳಿಗೆ ಬಿಟ್ಬಿಡ್ಬೇಕು ಅದು. ಯಾಕೆಂದರೆ ಶಿಕ್ಷಣ ಮೂಲಭೂತ ಹಕ್ಕು, ನಮ್ಮ ತೆರಿಗೆ ಹಣ ನಮ್ಮ ಹಕ್ಕು, ನಮ್ಗೇನು ಬೇಕೋ ಅದನ್ನು ನಾವು ಹೋರಾಟ ಮಾಡಿ ಪಡ್ಕೊಳ್ಬೇಕು. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 40 ಲಕ್ಷ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. 40 ಲಕ್ಷ ಮಕ್ಕಳು ಅಂದರೆ ಇಂಟು 2 ಮಾಡಿ, ಇಂಟು 3 ಮಾಡಿ, ಯಾಕೆಂದರೆ ಅಪ್ಪ ಅಮ್ಮನೆಲ್ಲ ಇನ್ವಾಲ್ವ್ ಮಾಡಿ ಅರೌಂಡ್ 1 ಕೋಟಿ 20 ಲಕ್ಷ ಅದೇ ಆಗ್ತಾರೆ. 1 ಕೋಟಿ 20 ಲಕ್ಷ ನಾವೇನಾರ ಒಂದೇ ಒಂದಿನ ಬೀದಿಗಿಳಿದ್ರೆ ವಿಧಾನಸಭೆಯಲ್ಲಿ ಕುಳ್ತಿದ್ದಾರಲ್ಲ ಅವರು ಕೇಳಬೇಕು, ಅವ್ರ ಅಪ್ಪಂದಿರು ಲೋಕಸಭೆಯಲ್ಲಿ ಕೂತಿದ್ದಾರಲ್ಲ ಅವರು ನಮ್ಮ ಮಾತು ಕೇಳೇ ಕೇಳ್ತಾರೆ.